ಎಲ್ಲರೂ ಮನೇಲೇ ಇರಿ, ಸ್ಕೂಲ್ ಕಾಲೇಜಿಗೆ ಹೋಗ್ಬಿಡಿ ಅಂತ ಇದ್ದಾರೆ ಇವ್ರು ನೋಡಿದ್ರೆ. ಕನ್ನಡಿಗರಿಗಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಈ ಬಂದ್ ಮಾಡ್ತಾ ಇದ್ದೀವಿ. ಯಾವುದೇ ಚಾಲಕರು ನಾಳೆ ಗಾಡಿ ಹತ್ಕೂಡ್ದು. ನೀವು ಕನ್ನಡಿಗರ ಮೇಲಿನ ದೌರ್ಜನ್ಯ ಖಂಡಿಸಿ ಮಾಡ್ತಾ ಇರೋ ಬಂದ್, ಸ್ಕೂಲ್ ಕಾಲೇಜಿಗೆ ಹೋಗ್ಬಿಡಿ ಅಂತಿದ್ದಾರೆ. ಸರ್, ಸ್ಕೂಲ್ ಕಾಲೇಜಿಗೆ ಮಕ್ಕಳನ್ನ ಕಳಿಸ್ಬಿಡಿ ಅಂದ್ರೆ ಹೆಂಗಾಗುತ್ತೆ? ನೀವು ಅದ್ರ ಬಗ್ಗೆ ಮಾತಾಡಬೇಕು. ಸ್ಕೂಲ್ಗಳಿಂದ ರಜೆ ಅಂತ ಮಕ್ಕಳಿಗೆ ಒಂದು ಮೆಸೇಜ್ ಪಾಸ್ ಆದ್ರೆ ಫೈನ್, ಅವ್ರ ಮನೇಲಿ ಇರ್ತಾರೆ. ಅಲ್ಲಿ ರಜೆ ಕೊಡಿಸ್ದಲ್ಲ ನೀವು ಹೋಗ್ಬೇಡಿ ಹೋಗ್ಬೇಡಿ ಅಂದ್ಬಿಟ್ರೆ ಹೆಂಗಾಗುತ್ತೆ? ವಾಟಾಳ್ ನಾಗರಾಜ್ ಅವರೇ, ಹೇಗಾಗುತ್ತೆ? ನಾಳೆ 100% karnataka bandh ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬಂದ್ ನಿಲ್ಲಲ್ಲ, ನಿಲ್ಲಲ್ಲ, ನಿಲ್ಲಲ್ಲ. ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಮತ್ತೆ ಇದನ್ನ ಪುನರುಚ್ಚರಿಸಿದ್ದಾರೆ. ಎಲ್ಲರೂ ಕೂಡ ಮನೇಲೇ ಇರಿ, ಗಾಡಿ ಹತ್ತಕ್ಕೆ ಹೋಗ್ಬಿಡಿ. ಯಾರಿಗೆ? ಈ ಓಲಾ ಉಬರ್ ಅವ್ರಿಗೆ, ಆಟೋದವ್ರಿಗೆ. ಅವರು ಇವ್ರ ಮಾತನ್ನು ಹೇಗೆ ರಿಸೀವ್ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ಮಕ್ಕಳ ವಿಚಾರದಲ್ಲಿ ನೀವು ಮಕ್ಕಳು ಮತ್ತು ಪೇರೆಂಟ್ಸ್ಗಳು ಡಿಸಿಷನ್ ತೊಗೊಳಕ್ಕಾಗಲ್ಲ, ಸ್ಕೂಲ್ಗಳು ಡಿಸಿಷನ್ ತೊಗೋಬೇಕು. ಸ್ಕೂಲ್ಗಳು ಡಿಸಿಷನ್ ತೊಗೋಬೇಕು ಅಂದರೆ ನೀವು ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು, ಈ ಬಂದ್ ಎಷ್ಟರ ಮಟ್ಟಿಗೆ ಅಗತ್ಯ ಇದೆ, ಈ ಬಂದ್ ಮಾಡಿದ್ರೆ ಏನೆಲ್ಲ ಸಮಸ್ಯೆಗಳು ಹೋಗ್ಲಾಡಿಸ್ಬೋದು, ನಾವು ಯಾರಿಗೆ ತಕ್ಕ ಪಾಠವನ್ನು ಕಲಿಸ್ಬೋದು. ಸೊ ಹಾಗಾಗಿ ಮಕ್ಳಿಗೆ ರಜೆ ಕೊಡಿ ಅಂತ ನೀವುಗಳು ಅವ್ರಿಗೆ ಕನ್ವಿನ್ಸ್ ಮಾಡಬೇಕು. ಅವ್ರ ಕನ್ವಿನ್ಸ್ ಆಗಿ ಡಿಸಿಷನ್ ಅನ್ನು ತಗೊಂಡು ಮಕ್ಕಳಿಗೆ ರಜೆ ಕೊಡಬೇಕು. ಸುಮ್ಮನೆ ನೀವು ಇಲ್ಲಿ ನಿಂತ್ಕೊಂಡು ಮಕ್ಳಿಗೆ ಸ್ಕೂಲ್ಗೆ ಹೋಗ್ಬಿಡಿ, ಕಾಲೇಜ್ಗೆ ಹೋಗ್ಬಿಡಿ ಅಂದ್ರೆ ಎಕ್ಸಾಮ್ ಇದ್ದವ್ರ ಕತೆ ಏನು? ಫೇಲ್ ಆಗ್ಬೇಕಾ ಹಾಗಾದ್ರೆ ಒಂದು ಬಂದ್ನಿಂದ? ನಿಮ್ಮಲ್ಲಿ ಒಗ್ಗಟ್ಟು ತಗೊಳ್ಳಿ, ನೀವುಗಳು ಒಂದು ಡಿಸಿಷನ್ ತಗೊಳ್ಳಿ, ಕನ್ವಿನ್ಸ್ ಮಾಡಿ ಸ್ಕೂಲ್ ಮತ್ತೆ ಕಾಲೇಜುಗಳಿಗೆ ಬಂದ ಅಗತ್ಯ ಎಷ್ಟು ಮಟ್ಟಿಗಿದೆ ಅಂತ.